ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಭಾದ್ರಪದ ಶುದ್ಧ ಏಕಾದಶಿಯನ್ನು ನಾಳೆಯ ದಿವಸ ಅಂದರೆ ಸೆಪ್ಟೆಂಬರ್ 3ನೇ ತಾರೀಕು ಬುಧವಾರ ನಾವು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಈ ಏಕಾದಶಿಗೆ ಪದ್ಮಾ ಏಕಾದಶಿ ಅಂತ ಕರೀತಾರೆ, ವಾಮನ ಏಕಾದಶಿ ಅಂತ ಕರೀತಾರೆ, ಹಾಗೆ ಪಾರ್ಶ್ವ ಪರಿವರ್ತಿನಿ ಏಕಾದಶಿ ಅಂತ ಸಹ ಕರೀತಾರೆ. ಬೇರೆ ಬೇರೆ ಪುರಾಣಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಈ ಏಕಾದಶಿಯನ್ನು ಕರೆಯಲಾಗುತ್ತೆ. ಈ ಏಕಾದಶಿಯ ಮಹತ್ವ ಏನು, ಯಾಕೆ ಹೀಗೆ ವಾಮನ ಏಕಾದಶಿ ಅಂತ ಕರೀತಾರೆ, ಪಾರ್ಶ್ವ ಪರಿವರ್ತನಿ ಏಕಾದಶಿ ಅಂದರೆ ಏನು, ಇದ್ರ ಬಗ್ಗೆ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಕೊನೆ ತನಕ ವಿಡಿಯೋನ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಯಾಕಂದರೆ ಕೆಲವೊಂದು ಮುಖ್ಯವಾದ ವಿಷಯಗಳನ್ನು ತಿಳಿಸಿರ್ತೀನಿ, ಅದಕ್ಕೋಸ್ಕರ. ಮತ್ತು ಇನ್ನೊಂದು ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ. ನಾಳೆ ಬರುವಂಥ ಏಕಾದಶಿಯಿಂದ ಕ್ಷೀರವ್ರತ ಶುರುವಾಗುತ್ತೆ. ಅಂದರೆ ನಾಳೆ ಏಕಾದಶಿ ದಿನ ಅಲ್ಲ, ದ್ವಾದಶಿಯಿಂದ ಹಾಲು ಬರೋದಿಲ್ಲ, ಕ್ಷೀರವ್ರತ ಶುರುವಾಗ್ತಾ ಇದೆ. ಹಾಗಾಗಿ ದಧಿವ್ರತ ಇಷ್ಟು ದಿನ ನಡೀತು, ಒಂದು ತಿಂಗಳು. ಹಾಗಾಗಿ ದಧಿವ್ರತದ ಸಮರ್ಪಣೆಯನ್ನು ಮಾಡಬೇಕು. ನಾಳೆ ದಿವಸ ಕ್ಷೀರವ್ರತದ ಸಂಕಲ್ಪವನ್ನು ಮಾಡಬೇಕು. ಹಾಗಾಗಿ ಅದೆರಡೂ ಮಂತ್ರಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ವಿಶೇಷವಾಗಿ 4ನೇ ತಾರೀಕು ಗುರುವಾರ ದ್ವಾದಶಿ ದಿನ ವಾಮನ ಜಯಂತಿ ಇದೆ. ಹಾಗಾಗಿ ಅದ್ರ ಬಗ್ಗೆನೂ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ತೀನಿ. ಆಮೇಲೆ ಹರಿವಾಸರ ಬಂದಿದೆ ದ್ವಾದಶಿ ದಿನ, ಆ ವಿಷಯವನ್ನು ಸಹ ನಿಮಗೆ ತಿಳಿಸ್ಕೊಡ್ತೀನಂತೆ. ಈಗ ಮೊದಲನೇದಾಗಿ ದಧಿವ್ರತದ ಸಮರ್ಪಣೆಯನ್ನು ಹೇಳ್ಬಿಡ್ತೀನಿ. ಮೊದಲು ದೇವರ ಪೂಜೆ ಎಲ್ಲ ಮಾಡಿಕೊಂಡು ಭಗವಂತನ ಮುಂದೆ ಕೈ ಮುಗಿದು ಹೇಳಬೇಕು. ಸಂಕರ್ಷಣ ನಮಸ್ತುಭ್ಯಂ ಶ್ರಾವಣೇ ಮತ್ಕೃತೇನ ಚ ದಧಿವ್ರತೇನ ದೇವೇಶ ತುಷ್ಟೋ ಭವ ಜನಾರ್ದನ. ಇನ್ನೊಮ್ಮೆ ಹೇಳ್ತೀನಿ, ಯಾರಿಗೆ ಹೇಳ್ಕೊಳ್ಳಿಕ್ಕೆ ಬರೋದಿಲ್ವೋ ಇದನ್ನು ಕೇಳಿ ಭಗವಂತನ ಮುಂದೆ ಕೈ ಮುಗಿದು ಸಮರ್ಪಣೆಯನ್ನು ಮಾಡಿದ್ರೆ ಸಾಕು. ಸಂಕರ್ಷಣ ನಮಸ್ತುಭ್ಯಂ ಶ್ರಾವಣೇ ಮತ್ಕೃತೇನ ಚ ದಧಿವ್ರತೇನ ದೇವೇಶ ತುಷ್ಟೋ ಭವ ಜನಾರ್ದನ ಅಂತ ಹೇಳಿ ಭಗವಂತನ ಮುಂದೆ ದಧಿವ್ರತದ ಸಮರ್ಪಣೆಯನ್ನು ಮಾಡಬೇಕು. ಆಮೇಲೆ ನಾಳೆ ದಿವಸ ಮೊಸರನ್ನು ದಾನವಾಗಿ ಕೊಡಬೇಕು. ಹೋದ ಸಲನೂ ಹೇಳಿದ್ದೆ ನಿಮಗೆ, ಯಾವ ವ್ರತವನ್ನು ಮಾಡಿರ್ತೀರೋ ಚಾತುರ್ಮಾಸದಲ್ಲಿ ಏಕಾದಶಿ ದಿನ ಆ ವ್ರತದ ಸಮರ್ಪಣೆಯನ್ನು ಮಾಡಿ ಭಗವಂತನಿಗೆ ಯಾವ ಪದಾರ್ಥವನ್ನು ತಿನ್ನೋದನ್ನು ಬಿಟ್ಟಿರ್ತೀರೋ ಅದನ್ನು ನೀವು ಮಠಗಳಿಗೆ, ದೇವಸ್ಥಾನಗಳಿಗೆ ತೊಗೊಂಡು ಹೋಗಿಕೊಟ್ರೆ ಮಾರನೇ ದಿವಸ ದ್ವಾದಶಿ ದಿನ ಅದನ್ನು ಬಳಸಿ ಉಪಯೋಗಿಸಿ ಅಡುಗೆಯನ್ನು ಮಾಡ್ತಾರೆ. ಹಾಗಾಗಿ ನಾಳೆ ದಿವಸ ಮುಖ್ಯವಾಗಿ ಮೊಸರನ್ನ ತೊಗೊಂಡು ಹೋಗಿ ಕೊಡ್ರಿ, ಸಂಜೆ ಹೊತ್ತಿಗೆ ಕೊಟ್ಟರೆ ಸಾಕು. ಇಲ್ಲ ದ್ವಾದಶಿ ದಿನ ಬೆಳಗ್ಗೆ ಆದ್ರೂ ಸಾಧ್ಯವಾದರೆ ಬೇಗನೆ ಹೋಗ್ಬಿಟ್ಟು ಮೊಸರು ಕೊಟ್ಟು ಬರ್ಬೋದು.
ನಂತರ ಕ್ಷೀರವ್ರತದ ಸಂಕಲ್ಪವನ್ನು ಮಾಡ್ಕೋಬೇಕು. ಕ್ಷೀರವ್ರತ ಶುರುವಾಗ್ತಾ ಇದೆ ಒಂದು ತಿಂಗಳು, ನಾಳೆ ದ್ವಾದಶಿಯಿಂದ ಮುಂದಿನ ತಿಂಗಳು ಅಕ್ಟೋಬರ್ 3ನೇ ತಾರೀಕು ಮತ್ತು ಏಕಾದಶಿ ಬರುತ್ತಲ್ಲ, ಆವಾಗಿನ ತನಕನೂ ಕ್ಷೀರವ್ರತವನ್ನು ಮಾಡಬೇಕು. ಅಂದರೆ ಹಾಲನ್ನು ಯಾವುದಕ್ಕೂ ಬಳಸಬಾರ್ದು. ಹಾಲನ್ನು ಕುಡಿಯೋದು, ಹಾಲು ಕಾಫಿಗೆ ಹಾಕ್ಕೊಂಡು ಕುಡಿಯೋದು, ಪಾಯಸಗಳನ್ನು ಮಾಡೋದು, ಈ ಥರ ಮಾಡಬಾರ್ದು. ಹಾಗಾಗಿ ಕ್ಷೀರವ್ರತದ ಸಂಕಲ್ಪವನ್ನು ಹೇಗೆ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ. ಮೊದಲು ದೇಶಕಾಲವನ್ನೆಲ್ಲ ಹೇಳಿಕೊಂಡು ನಂತರ ಪ್ರದ್ಯುಮ್ನ ತವ ತುಷ್ಟ್ಯಾರ್ಥಂ ಪ್ರೋಷ್ಠಪದ್ಯಾಂ ತೃತೀಯಕೆ ನಿರ್ವಿಘ್ನಂ ಕುರು ದೇವೇಶ ಕರಿಷ್ಯೇಹಂ ಪಯೋವ್ರತಂ ಅಂತ ಹೇಳಬೇಕು. ಇನ್ನೊಮ್ಮೆ ಹೇಳ್ತೀನಿ. ಪ್ರದ್ಯುಮ್ನ ತವ ತುಷ್ಟ್ಯಾರ್ಥಂ ಪ್ರೋಷ್ಠಪದ್ಯಾಂ ತೃತೀಯಕೆ ನಿರ್ವಿಘ್ನಂ ಕುರು ದೇವೇಶ ಕರಿಷ್ಯೇಹಂ ಪಯೋವ್ರತಂ ಅಂತ ಹೇಳಿ ಪಯೋವ್ರತದ ಸಂಕಲ್ಪವನ್ನು ಮಾಡ್ತಾ ಇದ್ದೀನಿ. ಭಗವಂತ ಯಾವುದೇ ವಿಘ್ನ ಬರದೇ ಇರಲಿ ಅಂತ ಬೇಡಿಕೊಂಡು ಪಯೋವ್ರತವನ್ನು ಹಿಡಿಬೇಕು. ಇದಿಷ್ಟು ದಧಿವ್ರತದ ಸಮರ್ಪಣೆ ಮತ್ತು ಪಯೋವ್ರತದ ಸಂಕಲ್ಪ ಎರಡನ್ನೂ ತಿಳಿಸಿದ್ದೀನಿ. ಈಗ ಈ ಒಂದು ಪದ್ಮಾ ಏಕಾದಶಿ ಅಥವಾ ವಾಮನ ಏಕಾದಶಿಯ ಮಹತ್ವವನ್ನು ತಿಳ್ಕೊಳ್ಳೋಣ. ಯಾಕೆ ಈ ಏಕಾದಶಿಗೆ ಪಾರ್ಶ್ವ ಪರಿವರ್ತನಿ ಏಕಾದಶಿ ಅಂತ ಕರೀತಾರೆ ಅಂತ ಸಹ ತಿಳಿಸ್ಕೊಡ್ತೀನಿ. ಈ ಒಂದು ಏಕಾದಶಿಯನ್ನು ನಾವು ವಾಮನ ರೂಪಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಹಾಗೆ ಮಾಸ ನಿಯಾಮಕನಾದಂತಹ ಶ್ರೀ ಬುದ್ಧಿ ಋಷಿಕೇಶನಿಗೂ ಸಹ ಸಮರ್ಪಣೆಯನ್ನು ಮಾಡಬೇಕು. ವಾಮನ ರೂಪಿ ಭಗವಂತನಿಗೆ ಯಾಕೆ ಸಮರ್ಪಣೆಯನ್ನು ಮಾಡಬೇಕು ಅಂತಂದರೆ, ದ್ವಾದಶಿ ದಿನ ವಾಮನ ಜಯಂತಿ ಇದೆ. ಅದಕ್ಕೋಸ್ಕರ ಯಾಕೆ ವಾಮನನ ಅವತಾರ ಆಯಿತು, ಭಗವಂತ ಯಾಕೆ ವಾಮನನ ಅವತಾರವನ್ನು ತಗೊಂಡ ಅಂತಂದರೆ, ಯಾಕೆ ವಾಮನನಾಗಿ ಅವತಾರವನ್ನು ಮಾಡ್ದ ಭಗವಂತ ಅಂತ ಹೇಳಿ ಧರ್ಮರಾಜ ಶ್ರೀಕೃಷ್ಣನನ್ನು ಕೇಳ್ತಾ ಇದ್ದಾನೆ. ಆಗ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ತಿಳಿಸ್ತಾನೆ, ಬಲಿಚಕ್ರವರ್ತಿ ಬಹಳ ಒಳ್ಳೆಯನಾಗಿದ್ದ, ಇಂದ್ರನನ್ನು ದ್ವೇಷವನ್ನು ಮಾಡ್ತಾ ಇರ್ತಾನೆ, ಸ್ವರ್ಗದಿಂದ ಓಡಿಸಿದ್ದ ಇಂದ್ರನನ್ನು. ಎಲ್ಲ ದೇವತೆಗಳು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಭಗವಂತನ ಹತ್ರ ಇದಕ್ಕೆ ಏನಾದರೂ ಪರಿಹಾರವನ್ನು ಸೂಚಿಸಬೇಕು ಅಂತ ಎಲ್ಲ ದೇವತೆಗಳು ಭಗವಂತನನ್ನು ಕೇಳಿಕೊಂಡಾಗ ಭಗವಂತ ವಾಮನ ರೂಪಿಯಾಗಿ ಅವತಾರವನ್ನು ಮಾಡಿ ಬಂದ. ಬಲಿಯ ಹತ್ರ ದಾನವನ್ನು ಬೇಡ್ತಾನೆ. ವಾಮನನಾಗಿದ್ದಂತಹ ಭಗವಂತ ತ್ರಿವಿಕ್ರಮನಾಗಿ ಬೆಳೆದು ನಿಂತ್ಕೊಂಡು ಮೂರು ಪಾದ ಭೂಮಿಯನ್ನು ಕೇಳ್ತಾನೆ. ಅವಾಗ ಬಲಿಚಕ್ರವರ್ತಿ ಭೂಮಿಯನ್ನು ದಾನವಾಗಿ ಕೊಡ್ತಾನೆ. ಒಂದು ಪಾದ ಭೂಮಿಯ ಮೇಲೆ ಇಟ್ಬಿಡ್ತಾನೆ ಭಗವಂತ, ಎರಡನೇ ಪಾದ ಆಕಾಶದ ಮೇಲೆ ಇಡ್ತಾನೆ, ಇನ್ನೊಂದು ಪಾದ ಎಲ್ಲಿ ಇಡಲಿ ಅಂತ ಭಗವಂತ ಕೇಳಿದಾಗ ಆಗ ಬಲಿಚಕ್ರವರ್ತಿ ತನ್ನ ತಲೆಯನ್ನು ತೋರಿಸ್ತಾನೆ. ಆಗ ಭಗವಂತ ಪಾದವನ್ನು ಬಲಿಚಕ್ರವರ್ತಿಯ ತಲೆಯ ಮೇಲೆ ಇಟ್ಟು ಅವನನ್ನು ಸುತಳಕ್ಕೆ ಕಳಿಸ್ಬಿಡ್ತಾನೆ. ಕೆಳಗಡೆ ಪಾತಾಳ ಸುತಳ ಅಲ್ಲಿ ಬಲಿಚಕ್ರವರ್ತಿಯನ್ನು ಒತ್ತಿಬಿಟ್ಟು ಕಳಿಸ್ಬಿಡ್ತಾನೆ. ಅಲ್ಲಿ ವಾಮನನ ಒಂದು ರೂಪ ಕಾಯ್ತಾ ಇದೆ ಬಲಿಯನ್ನ ಅಂತ ಹೇಳ್ತಾರೆ. ಸ್ವತಃ ಭಗವಂತನೇ ವಾಮನನ ಅವತಾರವನ್ನು ಮಾಡಿದಂತಹ ದಿನ ಈ ಒಂದು ವಾಮನ ಜಯಂತಿಯಾಗಿ ನಾವು ಆಚರಣೆಯನ್ನು ಮಾಡ್ತೀವಿ. ವಾಮನನ ಇನ್ನೊಂದು ರೂಪ ಕ್ಷೀರ ಸಮುದ್ರದಲ್ಲಿ ಮಲಗಿದೆ ಅಂತ ಹೇಳ್ತಾರೆ. ಹಾಗಾಗಿ ಈ ಚಾತುರ್ಮಾಸ್ಯ ಅಂತ ಏನು ಕರಿತೀವಲ್ಲ, ಇದಕ್ಕೂ ವಾಮನನಿಗೂ ಸಂಬಂಧ ಇದೆ ಅಂತ ಹೇಳ್ತಾರೆ. ಕ್ಷೀರಸಾಗರದಲ್ಲಿ ವಾಮನ ರೂಪಿ ಭಗವಂತ ಮಲಗಿರೋದೇ ನಾವು ಚಾತುರ್ಮಾಸ್ಯ ಅಂತ ಹೇಳಿ 4 ತಿಂಗಳನ್ನು ಕರೆಯೋದು. ಅದರಲ್ಲೂ ಈ ಏಕಾದಶಿ ಏನು ಬಂದಿದೆಯಲ್ಲ, ಪದ್ಮಾ ಏಕಾದಶಿ ಅಂತ ಕರಿತೀವಿ, ವಾಮನ ಏಕಾದಶಿ ಅಂತಲೂ ಕರಿತೀವಿ, ಹಾಗೆಯೇ ಪಾರ್ಶ್ವ ಪರಿವರ್ತಿನಿ ಏಕಾದಶಿ ಅಂತ ಕರಿತೀವಿ. ಯಾಕೆ ಹೀಗೆ ಪಾರ್ಶ್ವ ಪರಿವರ್ತಿನಿ ಏಕಾದಶಿ ಅಂತ ಕರಿತೀವಿ ಅಂದರೆ, ಭಗವಂತ ಕ್ಷೀರಸಾಗರದಲ್ಲಿ ಮಲಗಿರ್ತಾನೆ ಯಾವಾಗ ಚಾತುರ್ಮಾಸ್ಯ ಶುರುವಾಗುವಂತಹ ಸಮಯದಲ್ಲಿ. ಈಗ 2 ತಿಂಗಳಾಯಿತು ಚಾತುರ್ಮಾಸ್ಯ ಶುರುವಾಗಿ, 2 ತಿಂಗಳಿಗೆ ಭಗವಂತ ಮಗ್ಗಲನ್ನು ಹೊರಳುತ್ತಾನೆ ಅಂತ ಹೇಳ್ತಾರೆ. ಅಂದರೆ ಮಲ್ಕೊಂಡಿರುವಂತಹ ಭಗವಂತ ಮಗ್ಗಲು ತಿರುಗ್ತಾನೆ. ಹಾಗಾಗಿ ಪಾರ್ಶ್ವ ಪರಿವರ್ತಿನಿ ಏಕಾದಶಿ ಅಂತ ಹೇಳಿ ಈ ಏಕಾದಶಿಗೆ ಕರೆಯೋದು. ವಾಮನ ರೂಪಿಯಾದಂತಹ ಭಗವಂತ ಮಗ್ಗಲನ್ನು ಹೊರಳುತ್ತಾನೆ. ಅಂತಹ ವಿಶೇಷವಾದಂತಹ ಏಕಾದಶಿ ಈ ಒಂದು ಪಾರ್ಶ್ವ ಪರಿವರ್ತಿನಿ ಏಕಾದಶಿ ಅಥವಾ ಪದ್ಮಾ ಏಕಾದಶಿ ಅಂತಲೂ ಕರೀತಾರೆ. ತುಂಬ ವಿಶೇಷವಾದಂತಹ ದಿನ. ಈ ದಿವಸ ವಿಶೇಷವಾಗಿ ಹೇಳಿದ್ನಲ್ಲ, ಮೊಸರನ್ನು ದಾನವಾಗಿ ಕೊಡಬೇಕು. ಏಕಾದಶಿ ಕೊಡ್ಬೋದು, ಏಕಾದಶಿ ಆಗದೇ ಇದ್ದರೆ ದ್ವಾದಶಿ ದಿನ ಬೆಳಗ್ಗೆ ಸಹ ಮೊಸರನ್ನ ದಾನವಾಗಿ ಕೊಡಬೇಕು. ಸಾಧ್ಯವಾದರೆ ಶಕ್ತಿ ಇದೆ ಅಂದರೆ ಒಂದು ಬೆಳ್ಳಿ ಪಾತ್ರೆಯಲ್ಲಿ ಮೊಸರು ಹಾಕಿಬಿಟ್ಟು ದಾನವಾಗಿ ಕೊಡಬೇಕು. ಇಲ್ಲ ಅಂದರೆ ಅಕ್ಕಿಯ ಮೇಲೆ ಮೊಸರನ್ನ ಇಟ್ಬಿಟ್ಟು ಒಂದು ಪಾತ್ರೆ ಅಥವಾ ಮೊಸರು ಪ್ಯಾಕೆಟನ್ನಾದರೂ ಇಟ್ಟುಬಿಟ್ಟು ದಾನವಾಗಿ ಕೊಡೋದು ವಿಶೇಷ ಫಲವನ್ನು ಕೊಡುತ್ತೆ. ದಕ್ಷಿಣೆ ಸಹಿತ ದಾನವನ್ನು ಕೊಡಬೇಕು. ಇನ್ನು ಹೀಗೆ ದಾನವಾಗಿ ಕೊಡುವಾಗ ಒಂದು ಮಂತ್ರ ಇದೆ, ಆ ಮಂತ್ರವನ್ನು ಹೇಳಬೇಕು. ಈಗ ನಾನು ಮಂತ್ರವನ್ನು ಹೇಳ್ತಾ ಹೋಗ್ತೀನಿ, ಬರೆದು ಸಹ ಹಾಕಿರ್ತೀನಿ, ನೋಡ್ಕೊಳ್ರಿ. ನಮೋ ನಮಸ್ತೆ ಗೋವಿಂದ ಬುಧ ಶ್ರವಣ ಸಂಜ್ಞಕ ಅಘೌಘ ಸಂಕ್ಷಯಂ ಕೃತ್ವ ಸರ್ವಸೌಖ್ಯ ಪ್ರದೋಭವ. ಇನ್ನೊಮ್ಮೆ ಹೇಳ್ತೀನಿ, ನಮೋ ನಮಸ್ತೆ ಗೋವಿಂದ ಬುಧ ಶ್ರವಣ ಸಂಜ್ಞಕ ಅಘೌಘ ಸಂಕ್ಷಯಂ ಕೃತ್ವ ಸರ್ವಸೌಖ್ಯ ಪ್ರದೋಭವ ಅಂತ ಹೇಳಿಬಿಟ್ಟು ಮೊಸರನ್ನ ದಾನವಾಗಿ ಕೊಡಬೇಕು. ಇನ್ನು ಶಕ್ತಿಯನುಸಾರ ಛತ್ರಿ, ಚಪ್ಪಲಿ, ವಸ್ತ್ರ ಏನಾದರೂ ದಾನವನ್ನು ಮಾಡ್ಬೋದು. ಹೀಗೆ ವಿಶೇಷ ಫಲವನ್ನು ಪಡಿಬೋದು ಈ ಒಂದು ಏಕಾದಶಿ ಅಥವಾ ದ್ವಾದಶಿ ದಿನ ದಾನವನ್ನು ಕೊಡೋದ್ರಿಂದ. ಇನ್ನು ಕೆಲವೊಂದು ಪುರಾಣಗಳ ಪ್ರಕಾರ ಪದ್ಮಪುರಾಣದಲ್ಲಿ ಯಾಕೆ ಈ ಒಂದು ಏಕಾದಶಿಗೆ ಪದ್ಮಾ ಏಕಾದಶಿ ಅಂತ ಕರೀತಾರೆ ಅಂತ ನೋಡೋಣ ಸ್ನೇಹಿತರೆ. ಹಿಂದೆ ಮಾಂಧಾತ ಅನ್ನುವಂತಹ ರಾಜ ಇದ್ದ. ಆತನ ಸಾಮ್ರಾಜ್ಯ ತುಂಬ ಸುಖಕರವಾಗಿತ್ತು. ಇದ್ದಕ್ಕಿದ್ದ ಹಾಗೆ ಅವನ ರಾಜ್ಯದಲ್ಲಿ ಮಳೆ ಬೆಳೆ ಎಲ್ಲನೂ ನಿಂತು ಹೋಯಿತು. ಒಂದು 2-3 ವರ್ಷಗಳ ಕಾಲ ಮಳೆನೇ ಬರ್ತಾ ಇರೋದಿಲ್ಲ. ನೀರಿಗಾಗಿ ತುಂಬ ತೊಂದರೆ ಆಗಿರುತ್ತೆ. ಬೆಳೆಯನ್ನು ಬೆಳೆಯೋದಕ್ಕೂ ಆಗಿರೋದಿಲ್ಲ. ಎಲ್ಲ ಪ್ರಜೆಗಳು ರಾಜನ ಹತ್ರ ಬಂದುಬಿಟ್ಟು ಕಷ್ಟವನ್ನು ಹೇಳ್ಕೊತಾರೆ. ಹೀಗೆ ಮಳೆನೇ ಬರದೇ ಇದ್ದರೆ ಹೇಗೆ ಜೀವನ ಮಾಡೋದು? ಮಳೆ ಬಂದರೆ ಬೆಳೆಯನ್ನು ಬೆಳೆಯೋದು, ಭತ್ತ ಅಕ್ಕಿಯನ್ನು ಮಾಡಿಕೊಂಡು ಊಟ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಅನ್ನಗತ ಪ್ರಾಣ ಅಂತ ಹೇಳ್ತಾರೆ ಈ ಒಂದು ಕಲಿಯುಗದಲ್ಲಿ. ಅನ್ನ ತಿಂದೇ ಇದ್ದರೆ ಯಾವ ಮನುಷ್ಯನೂ ಬದುಕೋದಕ್ಕೆ ಸಾಧ್ಯ ಇಲ್ಲ. ಹಾಗಿದ್ದಾಗ ಭತ್ತವನ್ನು ಬೆಳೀಲಿಕ್ಕೆ ಮಳೆ ಚೆನ್ನಾಗಿರಬೇಕು, ಅವಾಗ ಬೆಳೆನೂ ಚೆನ್ನಾಗೇ ಆಗುತ್ತೆ. ಹೀಗಿದ್ದ ಸಮಯದಲ್ಲಿ ಏನು ಮಾಡಬೇಕು ಅಂತ ಪ್ರಜೆಗಳಿಗೆ ದಿಕ್ಕು ತೋಚೋದಿಲ್ಲ. ಅವಾಗ ರಾಜನ ಹತ್ರ ಬಂದು ತಮ್ಮ ಕಷ್ಟವನ್ನು ಹೇಳ್ಕೊತಾರೆ. ಅವಾಗ ರಾಜ ಹೇಳ್ತಾನೆ, ನಮಗೆ ಕಷ್ಟ ಬಂದಿದೆ, ನಾವು ನಾರಾಯಣನನ್ನು ಆರಾಧನೆ ಮಾಡೋಣ ಅಂತ ಹೇಳ್ತಾನೆ. ಯಾಕೆ ಅಂತಂದರೆ, ನಾರಾಯಣನನ್ನೇ ಯಾಕೆ ಆರಾಧನೆ ಮಾಡಬೇಕು ಅಂತಂದರೆ, ನಾರ ಅಂತಂದರೆ ನೀರು ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ. ಹಾಗಾಗಿ ನೀರಿಗೆ ಆಶ್ರಯದಾಯಕನಾದಂಥವನು ನಾರಾಯಣ ಭಗವಂತ. ಹಾಗಾಗಿ ಅವನನ್ನೇ ನಾವು ಮೊರೆ ಹೋಗೋಣ ಅಂತ ಹೇಳಿ ನಾರಾಯಣನನ್ನು ಆರಾಧನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆಗ ರಾಜ, ನಾನು ಹೋಗ್ಬಿಟ್ಟು ಕಾಡಿಗೆ ಏನಾದರೂ ಪರಿಹಾರವನ್ನು ಹುಡುಕೊಂಡು ಬರ್ತೀನಿ, ಯಾರಾದರೂ ಋಷಿಮುನಿಗಳ ಹತ್ರ ಕೇಳಿಕೊಂಡು ಬರ್ತೀನಿ ಇದಕ್ಕೆ ಪರಿಹಾರ ಅಂತ ಹೇಳಿ ರಾಜ ಕಾಡಿಗೆ ಹೋಗ್ತಾನೆ. ಅಲ್ಲಿ ಆಂಗಿರಸ ಮಹರ್ಷಿಗಳು ರಾಜನಿಗೆ ಸಿಗ್ತಾರೆ. ಅವರನ್ನು ಭೇಟಿಯಾಗಿ ನಮಸ್ಕಾರವನ್ನು ಮಾಡಿ, ಹೀಗೆ ನನ್ನ ರಾಜ್ಯದಲ್ಲಿ ತುಂಬ ದುರ್ಭಿಕ್ಷೆ ಆಗಿದೆ, ಮಳೆ ಇಲ್ಲ, ಮಳೆ ಇಲ್ಲದೆ ಬೆಳೆ ಇಲ್ಲ, ಜನ ತುಂಬ ಕಷ್ಟಪಡ್ತಾ ಇದ್ದಾರೆ, ಅನ್ನಕ್ಕೆ ತುಂಬ ತೊಂದರೆಯಾಗಿದೆ, ಹಾಗಾಗಿ ಈ ಕಷ್ಟಕ್ಕೆ ನೀವೇ ಏನಾದರೂ ಪರಿಹಾರವನ್ನು ಸೂಚಿಸಬೇಕು ಅಂತ ಹೇಳಿ ರಾಜ ಕೇಳಿದಾಗ, ನಿನ್ನ ರಾಜ್ಯದಲ್ಲಿ ಒಬ್ಬನು ತಪಸ್ಸನ್ನು ಮಾಡ್ತಾ ಇದ್ದಾನೆ, ಯೋಗ್ಯವಿಲ್ಲದ ವ್ಯಕ್ತಿ ಅಂತ ಹೇಳ್ತಾರೆ. ಯೋಗ್ಯವಿಲ್ಲದ ವ್ಯಕ್ತಿ ಅಂದರೆ ಅನಾಚಾರ ಮಾಡುವಂಥವನು, ಏನೂ ಗೊತ್ತಿಲ್ಲದೆ ತಪ್ಪು ತಪ್ಪಾಗಿ ತಪಸ್ಸನ್ನು ಮಾಡ್ತಾ ಇರ್ತಾನೆ. ಅವನಿಗೆ ತಪಸ್ಸಿನ ವಿಧಿವಿಧಾನನೇ ಗೊತ್ತಿರೋದಿಲ್ಲ. ಈಗ ಯಾಕೆ ತಪ್ಪು ತಪ್ಪಾಗಿ ಮಾಡಬಾರ್ದು ಅಂತಂದರೆ, ಕೆಲವೊಂದು ಪದ್ಧತಿಗಳು, ಆಚಾರ ವಿಚಾರಗಳು ಅಂತ ಇರುತ್ತೆ. ಹೀಗೆ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿರುತ್ತೆ. ಅದನ್ನು ತಿಳಿದುಕೊಳ್ಳೋದೇನೆ ತಮಗೆ ಹೆಂಗೆ ಬೇಕೋ ಹಾಗೆ ಆಚರಣೆಯನ್ನು ಮಾಡೋದು, ಅದರಿಂದ ಪಾಪವನ್ನು ಕಟ್ಕೋಬೇಕಾಗತ್ತೆ. ಹಾಗಾಗಿ ಯಾರಿಂದಾದರೂ ಕೇಳಿ ತಿಳ್ಕೊಂಡು ಭಕ್ತಿಯಿಂದ ನಿಷ್ಠೆಯಿಂದ ಆಚಾರ ವಿಚಾರದಲ್ಲಿ ಹೇಗೆ ಹೇಳಿದೆಯೋ, ಶಾಸ್ತ್ರದಲ್ಲಿ ಹೇಗೆ ಹೇಳಿದೆಯೋ ಅದರ ಪ್ರಕಾರನೇ ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರ ಅಥವಾ ಧ್ಯಾನ ಏನಾದರೂ ಮಾಡಿದ್ರೆ ಅದೇ ಪ್ರಕಾರವಾಗಿ ನಿಯಮಬದ್ಧವಾಗಿ ಮಾಡಬೇಕು ಅಂತ ಹೇಳೋದು. ಹೀಗೆ ಒಬ್ಬ ವ್ಯಕ್ತಿ ಅವನ ರಾಜ್ಯದಲ್ಲಿ ತಪ್ಪು ತಪ್ಪಾಗಿ ಏನೂ ಗೊತ್ತಿಲ್ಲದೇನೆ ತಪಸ್ಸನ್ನು ಮಾಡ್ತಾ ಕುಳಿತುಬಿಟ್ಟಿರ್ತಾನೆ. ಅದಕ್ಕಾಗಿ ನಿಮಗೆ ರಾಜ್ಯದಲ್ಲಿ ಮಳೆ ಬೆಳೆ ಆಗ್ತಾ ಇಲ್ಲ, ನೀವೆಲ್ಲ ಕಷ್ಟವನ್ನು ಪಡಬೇಕಾಗುತ್ತೆ. ಅದಕ್ಕೋಸ್ಕರ ರಾಜ್ಯದಲ್ಲಿ ರಾಜ ಚೆನ್ನಾಗಿದ್ದಾನೆ ಅಂದರೆ ರಾಜ್ಯ ಸುಭಿಕ್ಷೆಯಾಗಿರುತ್ತೆ ಅಲ್ವಾ? ರಾಜನೇ ಕೆಟ್ಟು ಹೋಗಿದ್ದಾನೆ, ಅವನೇ ತಪ್ಪನ್ನು ಮಾಡ್ತಾ ಇದ್ದಾನೆ ಅಂದಾಗ ರಾಜ್ಯ ಹಾಳಾಗಿ ಹೋಗುತ್ತೆ. ಹಾಗಾಗಿ ನಮ್ಮ ರಾಜ್ಯ ಚೆನ್ನಾಗಿದೆ ಅಂದರೆ ಅದಕ್ಕೆ ರಾಜನೇ ಮುಖ್ಯ ಕಾರಣವಾಗಿರ್ತಾನೆ. ಹಾಗಾಗಿ ನಿಮ್ಮ ರಾಜ್ಯದಲ್ಲಿ ಇಂತಹ ತೊಂದರೆ ನೀವೆಲ್ಲ ಅನುಭವಿಸ್ಬೇಕಾಗ್ತಾ ಇದೆ. ಇದಕ್ಕೆ ಒಂದೇ ಒಂದು ಉಪಾಯ ಅಂದರೆ ಪದ್ಮ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕು. ಸದ್ಯದಲ್ಲೇ ಏಕಾದಶಿ ವ್ರತ ಬರ್ತಾ ಇದೆ, ಪದ್ಮಾ ಏಕಾದಶಿ. ಇದನ್ನು ನೀನು ಭಕ್ತಿಯಿಂದ ನಿನ್ನ ಪ್ರಜೆಗಳೊಟ್ಟಿಗೆ ಆಚರಣೆಯನ್ನು ಮಾಡು, ಆವಾಗ ನಿಮ್ಮ ರಾಜ್ಯದಲ್ಲಿ ಮಳೆ ಬೆಳೆ ಸುಭಿಕ್ಷೆ ಆಗುತ್ತೆ ಅಂತ ಹೇಳ್ತಾರೆ ಆಂಗಿರಸ ಋಷಿಗಳು. ಆಮೇಲೆ ಮಾಂಧಾತ ರಾಜ ತನ್ನ ಊರಿಗೆ ಹೋಗ್ಬಿಟ್ಟು ಎಲ್ಲರಿಗೂ ವಿಷಯವನ್ನು ತಿಳಿಸಿ ಎಲ್ಲರೊಟ್ಟಿಗೆ ಪ್ರಜೆಗಳೊಟ್ಟಿಗೆ ಸೇರಿ ಏಕಾದಶಿ ಅಂದರೆ ಅದರಲ್ಲೂ ನಾಳೆ ಬರ್ತಕ್ಕಂತಹ ಪದ್ಮಾ ಏಕಾದಶಿ, ಪರಿವರ್ತನೀ ಏಕಾದಶಿ, ವಾಮನ ಏಕಾದಶಿ ಅಂತ ಕರಿತೀವಿ. ಇದನ್ನು ಭಕ್ತಿಯಿಂದ ಆಚರಣೆಯನ್ನು ಮಾಡ್ತಾನೆ. ತಕ್ಷಣವೇ ಮಳೆ ಬೆಳೆಯಾಗಿ ರಾಜ್ಯ ಸುಭಿಕ್ಷೆಯಾಗಿ ಆಗುತ್ತೆ. ಇದು ಪದ್ಮ ಪುರಾಣ ತಿಳಿಸ್ತಕ್ಕಂತಹ ಏಕಾದಶಿ ಮಹತ್ವ. ವಿಶೇಷವಾಗಿ ಈ ಏಕಾದಶಿಯ ದಿನ ನಾವು ವಾಮನನನ್ನು ಆರಾಧನೆ ಮಾಡಬೇಕು ಅಂತ ಹೇಳ್ತಾರೆ. ಯಾಕಂದರೆ ವಾಮನ ಜಯಂತಿ ಇದೆ, ಅದಕ್ಕೋಸ್ಕರ ಭಗವಂತನ ಒಂದು ಅವತಾರ ವಾಮನ ರೂಪಿ ಭಗವಂತ. ಹಾಗಾಗಿ ಎಲ್ಲರೂ ಭಕ್ತಿಯಿಂದ ವಾಮನನ ಆರಾಧನೆಯನ್ನು ಮಾಡಿರಿ. ಮುಖ್ಯವಾಗಿ ದಧಿವಾಮನ ಸ್ತೋತ್ರ ಈಗಾಗಲೇ ನಾನು ಹಾಕಿದ್ದೀನಿ, ಲಿಂಕ್ ಶೇರ್ ಮಾಡ್ತೀನಿ, ಬೇಕಂದರೆ ಅದನ್ನು ನೋಡ್ಕೊಳ್ರಿ. ಎಲ್ಲರೂ ದಧಿವಾಮನ ಸ್ತೋತ್ರವನ್ನು ತಪ್ಪದೆ ಹೇಳ್ಕೊಳ್ರಿ. ಆಮೇಲೆ ತಪ್ಪದೆ ಮೊಸರನ್ನು ದಾನವಾಗಿ ಕೊಡ್ರಿ. ಅಕ್ಕಿ ಮೊಸರು ಸಾಧ್ಯವಿದೆ, ಶಕ್ತಿ ಇದೆ ಅಂದರೆ ಬೆಳ್ಳಿ ಪಾತ್ರೆಯಲ್ಲಿ ಮೊಸರನ್ನು ಹಾಕಿ ದಾನವಾಗಿ ಕೊಡೋದು ತುಂಬ ವಿಶೇಷತೆ. ಹಾಗೆ ವಸ್ತ್ರದಾನ, ಚಪ್ಪಲಿ, ಛತ್ರಿ ಇವುಗಳನ್ನು ದಾನವಾಗಿ ಕೊಡ್ಬೋದು. ಇನ್ನು ಇವತ್ತು ದಶಮಿಯ ಆಚರಣೆ, ಒಂದು ಹೊತ್ತು ಊಟ, ರಾತ್ರಿ ತಿಂಡಿಯನ್ನು ಮಾಡಿಕೊಂಡು ತಿನ್ಬೋದು. ಇನ್ನು ನಾಳೆ ಪೂರ್ಣ ಉಪವಾಸ ಏಕಾದಶಿ ವ್ರತ ಇದೆ. ಅಶಕ್ತರು, ಆರೋಗ್ಯದ ಸಮಸ್ಯೆ ಇರೋರು, ವಯಸ್ಸಾಗಿರೋರು, ಮಾತ್ರೆಗಳನ್ನು ತಗೊಳ್ಳೋರು ನಿಮ್ಮ ನಿಮ್ಮ ಆರೋಗ್ಯವನ್ನು ಗಮನದಲ್ಲಿಟ್ಕೊಂಡು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿರಿ. ನಂತರ 4ನೇ ತಾರೀಕು ಗುರುವಾರ ದ್ವಾದಶಿಯ ಆಚರಣೆ ಇರುತ್ತೆ. ಹರಿವಾಸರದ ನಂತರ ಊಟವನ್ನು ಮಾಡಬೇಕು. ಒಂದು ಹೊತ್ತು ಊಟ ಮತ್ತು ರಾತ್ರಿ ಫಲಹಾರವನ್ನು ಸ್ವೀಕಾರ ಮಾಡ್ಬೋದು. ಹರಿವಾಸರ ಅಂತಂದರೆ ಏನು ಅಂದರೆ ದ್ವಾದಶಿಯ ಕಾಲು ಭಾಗ ಹೊತ್ತನ್ನು ಬಿಟ್ಟುಬಿಟ್ಟು ಊಟವನ್ನು ಮಾಡಬೇಕು, ಅದಕ್ಕೆ ಹರಿವಾಸರ ಅಂತ ಹೇಳ್ತಾರೆ. ಹರಿವಾಸರ ಅಂತ ಕೆಲವೊಂದು ಸಲ ಮಾತ್ರ ಬರುತ್ತೆ, ಯಾವಾಗಲೂ ಬರಲ್ಲ. ಪ್ರತಿ ದ್ವಾದಶಿಗೂ ಕೆಲವೊಂದು ದ್ವಾದಶಿಗೆ ಮಾತ್ರ ಹರಿವಾಸರ ಅಂತ ಬರುತ್ತೆ. ಹರಿವಾಸರ ಸಮಯ ಬಂದಾಗ ಅಷ್ಟರೊಳಗೆ ನಾವು ಊಟವನ್ನು ಮಾಡಬಾರ್ದು. ಅದಕ್ಕೋಸ್ಕರ ಹರಿವಾಸರದ ಸಮಯ ಅಂತ ಕೊಟ್ಟಿರ್ತಾರೆ, ಅದನ್ನು ನೋಡಿಕೊಂಡು ನಾವು ತದನಂತರ ಊಟವನ್ನು ಮಾಡಬೇಕು. ಈಗ ಹರಿವಾಸರದ ಸಮಯ ಹೇಗೆ ಗೊತ್ತಾಗುತ್ತೆ ಅಂದರೆ ನಿಮ್ಮ ನಿಮ್ಮ ಊರುಗಳಲ್ಲಿ ಸೂರ್ಯೋದಯದ ಸಮಯವನ್ನು ನೋಡ್ಕೊಳ್ರಿ.
ಈಗ ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ಸಮಯ ಇರುತ್ತೆ ಸೂರ್ಯೋದಯದ ಟೈಮಿಂಗ್ಸು. ಅದನ್ನು ನೀವು ಗೂಗಲಲ್ಲಿ ಎಲ್ಲಾದರೂ ಚೆಕ್ ಮಾಡಿಕೊಳ್ಳ್ರಿ, ಎಷ್ಟು ಗಂಟೆಗೆ ಸೂರ್ಯೋದಯ ಇದೆ ಅಂತ ನೋಡಿಕೊಂಡು ಸೂರ್ಯೋದಯಕ್ಕೆ 1.5 ಗಂಟೆ ನೀವು ಆ್ಯಡ್ ಮಾಡಬೇಕು. ಈಗ ಸೂರ್ಯೋದಯ 6 ಗಂಟೆಗಿದೆ ಅಂತ ಅಂದ್ಕೊಳ್ರಿ ಉದಾಹರಣೆಗೆ, ಅದಕ್ಕೆ 1.5 ಗಂಟೆ ಆ್ಯಡ್ ಮಾಡಬೇಕು. ಅಲ್ಲಿಗೆ 7:30 ಆಗುತ್ತೆ. 6 ಗಂಟೆ ಪ್ಲಸ್ 1.5 ಗಂಟೆ, 7:30 ಗಂಟೆಗೆ ನೀವು ಊಟವನ್ನು ಮಾಡಬೇಕು. ಹೀಗೆ ಯಾಕಂದರೆ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಬೇರೆ ಬೇರೆ ಸೂರ್ಯೋದಯದ ಸಮಯ ಇರುತ್ತೆ, ಹಾಗಾಗಿ ತಿಳಿಸ್ತಾ ಇದ್ದೀನಿ. ನಾನು ಒಂದೇ ಒಂದು ಟೈಮಿಂಗ್ಸ್ ಹೇಳಬೇಕು ಅಂದರೆ 7:32 ಅಂತ ಹೇಳ್ತೀನಿ. ಇದು ಯಾರ್ಯಾರಿಗೆ ಅನ್ವಯಿಸುತ್ತೋ ನೋಡ್ಕೊಳ್ರಿ. ಸೂರ್ಯೋದಯದ ಸಮಯ ನೋಡಿಕೊಂಡು ನೀವು ನಂತರ 1.5 ಗಂಟೆ ಸೇರಿಸ್ಕೊಂಡು ಆಮೇಲೆ ಊಟವನ್ನು ಮಾಡಬೇಕಾಗತ್ತೆ. ಬೆಳಗ್ಗೆ ಪೂಜೆ, ಅಡುಗೆ, ನೈವೇದ್ಯ ಎಲ್ಲವನ್ನು ಮಾಡಿಕೊಂಡು ತೀರ್ಥ ಎಲ್ಲ ಮಾಡಿ ಇಟ್ಕೊಳ್ರಿ. 7:32 ಅಥವಾ 7:40 ನಂತರ ತೀರ್ಥವನ್ನು ಸ್ವೀಕಾರ ಮಾಡಿ ಊಟವನ್ನು ಮಾಡೋದು. ಇದು ಪಾರಣೆಯ ಸಮಯ ಅಂತ ಇರೋದಿಲ್ಲ, ಹರಿವಾಸರ ಅಂತ ಕೊಟ್ಟಿರ್ತಾರೆ. ಹರಿವಾಸರದ ಸಮಯವನ್ನು ಮುಗಿಸ್ಕೊಂಡು ನಾವು ಊಟವನ್ನು ಮಾಡಬೇಕು. ಇದಿಷ್ಟು ಏಕಾದಶಿಯ ಮಹತ್ವ. ಎಲ್ಲರೂ ಭಕ್ತಿ ಶ್ರದ್ಧೆಗಳಿಂದ ವಾಮನರೂಪಿ ಭಗವಂತನನ್ನು ಆರಾಧನೆ ಮಾಡಿರಿ. ಮತ್ತು ದಧಿವ್ರತದ ಸಮರ್ಪಣೆ, ಕ್ಷೀರವ್ರತದ ಧಾರಣೆ ಎಲ್ಲರೂ ಭಕ್ತಿಯಿಂದ ಆಚರಣೆಯನ್ನು ಮಾಡಿರಿ. ವಾಮನನ ಅನುಗ್ರಹವನ್ನು ಪಡೀರಿ ಅಂತ ಹೇಳ್ತಾ ದಾನ ಧರ್ಮಾದಿಗಳನ್ನು ಮಾಡಿಕೊಳ್ಳ್ರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.